ನಾಗೇಶ್ ಅವರೇ, ಈ ವಾಸ್ತು ಬಗ್ಗೆ ಕಳೆದ 2 ಸಂಚಿಕೆಗಳಲ್ಲಿ ಸಾಕಷ್ಟು ವಿಚಾರಗಳನ್ನು ನಮಗೆ ಹೇಳಿದ್ದೀರಿ.
ಹಾಂ ಸರಿ ಸರ್.
ಈಗ ಈ borewell ಪಾಯಿಂಟ್ ಫೈಂಡರ್ ಅಂತ ನಿಮ್ಮ ಕಾರ್ಡಲ್ಲಿ ಹಾಕ್ಕೊಂಡಿದ್ದೀರಿ.
ಹೌದು.
ಮನೆ ಅಂದಮೇಲೆ ಮನೆಗೆ ಬಳಕೆಗೆ ನೀರು ಬೇಕೇ ಬೇಕು.
ಹೌದು ಹೌದು.
ಇವತ್ತಂತೂ ನೀರು ಅಂದರೆ ಅದು ಚಿನ್ನಕ್ಕಿಂತ ಕಾಸ್ಟ್ಲಿ ಆಗ್ತಾ ಇದೆ.
ಅಬ್ಬಬ್ಬ ಅಯ್ಯೋ ಲೋಹಲ ಆಗಿದೆ.
ಹಾಗಾಗಿ ಮುಂಚೆ ಎಲ್ಲ ನಾವು ಕಾರ್ಪೊರೇಷನ್ ವಾಟರ್ ಇದೆ ಅನ್ನೋ ಒಂದು ಲೆಕ್ಕದಲ್ಲಿ, ಅದಕ್ಕೂ ಮುಂಚೆ ಮನೆಗೊಂದು ಬಾವಿ ಇದ್ದರೆ ಸಾಕು ಅಂತ ಇತ್ತು.
ಹಾಂ, ಹೌದು ಹೌದು
ಆಮೇಲೆ ಕಾರ್ಪೊರೇಷನ್ ವಾಟರ್ ಬರುತ್ತೆ ಅಂತ, ಈಗ ಕಾವೇರಿ ವಾಟರ್ ಬರುತ್ತಾ ಅಂತ ಕಾಯೋ ಥರ ಆಗಿದೆ.
ಹೌದು ಹೌದು
ಕೊನೆಗೆ ಈಗ ಬರ್ತಾ ಬರ್ತಾ ಏನಾಗಿದೆ ಅಂದರೆ, ಮನೆ ಕಟ್ಟಬೇಕಾದ್ರೆ ಮೊದಲು borewell ತೋಡಿಸ್ಬೇಕು ಅನ್ನೋದು ಒಂದು ಪ್ರವೃತ್ತಿ ಆರಂಭ ಆಗೋಗಿ ನಿಂತೋಗೋ ಸ್ಟೇಜ್ಗೂ ಬಂದ್ಬಿಟ್ಟಿದೆ.
ಹೌದು ಹೌದು. ನೀರಿಲ್ಲ ಅಂದರೆ ಹಾಂ,
ಯಾಕೆಂದರೆ ಭೂಮಿನಲ್ಲಿ ನೀರು ಇಲ್ಲ ಅನ್ನೋ ಸ್ಟೇಜ್ಗೆ. ಈ borewell ಪಾಯಿಂಟನ್ನು ನೀವು ಹೆಂಗೆ ಫೈಂಡ್ ಮಾಡ್ತೀರಿ?
ನಾನು ಇದನ್ನು ಕಲ್ತಿದ್ದು ಹೇಗೆ ಅಂತಂದು ಹೇಳ್ತೇನೆ ನಾನು.
ಹೇಳಿ ಹೇಳಿ.
ಈಗ ನಮ್ಮ ಮುಖ್ಯಮಂತ್ರಿಗಳಾಗಿದ್ದಾರಲ್ಲ ಗುಂಡೂರಾಯರು, ಆ ಕಾಲದಲ್ಲಿ ನಜೀರ್ ಸಾಬ್ ಅಂತ ಇದ್ದರು.
ಗುಂಡೂರಾಯರು, ನಜೀರ್ ಸಾಬ್ರು,
ನಜೀರ್ ಸಾಬ್ ಅಂತ ಅವ್ರಿಗೆ ನೀರು ಸಾಬ್ ನೀರು ಸಾಬ್ ಅಂತ ಒಂದು ಹೆಸರಿತ್ತು.
ನೀರು ಸಾಬ್ರು ಅಂತ ಕರೀತಾರೆ. ಹೌದು ಹೌದು
ಅವರು ಆಗ ಸುಮ್ಮನೆ ಇದೇ ಮಾಡ್ತಾ ಬಂದರೆ ಇವರೇನು ಅವ್ರು ನೀರಾವರಿ ಸಚಿವರಾಗಿದ್ದರು.
ಹೌದು ಹೌದು ಹೌದು.
ಆಗ ಬಂದು ಹೋದಾಗ ಏನು ಅಂತ ನಾವು ಒಂದು ಕ್ಯಾ ನಾಗೇಶ್ ಭಾಯ್ ಕ್ಯಾ ಕರ್ ರೇ ಆಪ್ ಅಂತ ನಾನು ಹೇಳಿದೆ.
ಹ್ಞೂ
ನೈ ಸಾಬ್ ವೈಸಾ ಐಸಾ ಕುಚ್ ನಾ ಕುಚ್ ತೋ ಕಮ್ ಕರ್ ರೇ ನಾ ಅಂತ ಹಂಗೆ ಮಾತಾಡ್ತಾ ಮಾತಾಡ್ತಾ ಮಾಡಿದೆ. ಅಚ್ಚಾ ಹಮೇ ತೋ borewell ಸಭಿ ಪಾಯಿಂಟ್ ಸಭಿ ಡಾಲ್ ರೇ ವೈಸಾ ಉನ್ಕಾ ಹಮಾರಾ ಸರ್ಕಾರ ಪೇ ತೋ ಸಬ್ಕಾ क्या गाँव में सभी हम लोग डाल रहे हैं ಅಂತ.
ಹ್ಞೂ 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 ಹೌದೌದು, ಹಳ್ಳಿ ಹಳ್ಳಿಗೂ ನೀರು ಕೊಟ್ಟರು.
ಅಚ್ಚಾ, ಹಳ್ಳಿ ಹಳ್ಳಿಗೂ ಹೋಗ್ಬಿಟ್ಟು ಅಲ್ಲಿ ಫ್ರೀಯಾಗಿ ಅಲ್ಲಿ ಎಲ್ಲಿದೆ ಅಲ್ಲಿ ಒಂದು ಒಕ್ಕೂಟ ಮಾಡೋದು.
ಹೌದು
ಆ ಒಕ್ಕೂಟ ಎಲ್ಲರಿಗೂ ಜನರಿಗೆ ಹತ್ರ ಆಗಬೇಕಲ್ಲಿ, ಇಲ್ಲ ದೇವಸ್ಥಾನಕ್ಕೆ ಹತ್ರ ಆಗಬೇಕು, ಎಲ್ಲರೂ ಆ ರೀತಿಯಲ್ಲಿ ಒಂದು borewell ಪಾಯಿಂಟ್ ಹಾಕ್ಸೋದ್ರು.
ಹೌದು. ಹ್ಞೂ ಹ್ಞೂ
ಅಂದರೆ ಬರ್ತಾ ಬರ್ತಾ ಹೋಗ್ತಾ ಬರ್ತಾ ಹೋಗ್ತಾ ಇದೇ ಥರ ಒಂದು ಎರಡು ಮೂರು ಮಾತಲ್ಲಿ ಅವನು ಫ್ರೆಂಡ್ಶಿಪ್ ಆಯಿತು ನಜೀರ್ ಸಾಬ್ ಅವ್ರಿಗೂ ನಮಗೆ.
ಹ್ಞೂ ಹ್ಞೂ
ಆಗ ಒಂದು ಸರಿ ಈ ಥರ ಈ ಥರ ಅಂತ ಆಮೇಲೆ ಹೇಳಿದ ಈ ಥರ ಈ ಥರ ಇದೆ, ನನಗೆ ಒಂದು ಹಳೆಯ ಒಂದು ನೆನಪಿತ್ತು, ನಮ್ಮ ತಾತ ಅವ್ರ ಕಾಲದಲ್ಲಿ ಒಂದು ಈ ರೀತಿ ಈ ರೀತಿ ಮಾಡ್ತಾಯಿದ್ರಂತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅದು ಮುದ್ದೇನಹಳ್ಳಿ ಅಂತ ದಲ್ಲಿ ಇದ್ದಿದ್ದು ನಮ್ಮ ತಂದೆ ನಮ್ಮ ತಾತ ಅವರೆಲ್ಲ.
ಹ್ಞೂ
ಅಂದರೆ ಆ ಥರ ಹೇಳ್ಕೊಂಡ್ರೆ ಅದು ಭಾರಿ ಹತ್ತಿರದ ಒಂದು ಇದರ ಸರ್ ವಿಶ್ವೇಶ್ವರಯ್ಯವರೆಲ್ಲ ನಮ್ಮ ವಾರ್ ರೂಟ್ದಲ್ಲಿ ಇದ್ದರು ಅಂತ ಅನ್ನೋ ಒಂದು ಉಲ್ಲೇಖ ಇದೆ ನಮ್ಮ ತಾತ ಅವರ ಕಾಲದಲ್ಲಿ, ಆಯಿತಾ.
ಹ್ಞೂ ಹ್ಞೂ ಹ್ಞೂ
ಆ ಒಂದು ಇದರಲ್ಲಿ ಆವಾಗ ಒಂದು ಇದೇ ಥರ ಒಂದು ಬಾವಿಗೆ ಆವಾಗ ಇನ್ನೊಂದು ಆವಾಗ ಏನು ಗೊತ್ತಾ, ಅಂತರ್ಜಲಕ್ಕಂತ ಅಂತ ಮೋಸ ಇರಲಿಲ್ಲ.
ಹ್ಞೂ
ಏನು ಒಂದು 5 ಅಡಿ 6 ಅಡಿ ತೆಗೆದ್ರೆ ನೀರು ಬರುತ್ತೆ.
ನೀರು ಬರ್ತಾಯಿತ್ತು. ಹೌದು
ಇವಾಗಂತೂ ನೀವು 20 ಅಲ್ಲ 100 ಅಡಿ ಹೋದ್ರೂ ನೀರು ಸಿಗಲಿಕ್ಕಿಲ್ಲ.
ಹೌದು.
ಅದರಲ್ಲಿ ಇನ್ನೊಂದು 100 ಅಡಿ ಸಿಗುತ್ತೆ, ಅದು ಯಾವ್ದು ಗೊತ್ತಾ, ಡ್ರೈನೇಜ್ ವಾಟ್ರು.
ಹ್ಞೂ
ಏನಾಗುತ್ತೆ ಡ್ರೈನೇಜ್ ವಾಟ್ರ್ ಕುಡಿದ್ರೆ ಇವಾಗ ಏನಿಲ್ಲ, ಬರೀ ಮೊದಲಾದರೆ ಅಲ್ಲಿ ಇಲ್ಲಿ ತೊರೆಗಳಲ್ಲಿ ನೀರು ಕುಡ್ಕೊಂಡು ಹೋಗ್ತಾ ಇದ್ದೀವಿ ನಾವು.
ಹೌದು,
ನಾವು ಕೆಮ್ಮು ಬರ್ತಿಲ್ಲ, ನೆಗಡಿ ಬರ್ತಿರ್ಲಿಲ್ಲ.
ಏನೂ ಬರ್ತಿರಲಿಲ್ಲ.
ಇವಾಗ ಏನಿಲ್ಲ, ಬಿಸ್ಲೆರಿ ವಾಟರ್ ಕುಡಿದ್ರೆ ಪರವಾಗಿಲ್ಲ, ಅಪ್ಪಿತಪ್ಪಿ ಹೋಟ್ಲಲ್ಲಿ ಹೋಗ್ಬಿಟ್ಟು ಒಂದು ಗ್ಲಾಸ್ ನೀರು ಕುಡ್ಬಿಟ್ಟಾದ್ರೆ ಆಮೇಲೆ ಕೆಮ್ಮು ಕರ ಕರ ಸ್ಟಾರ್ಟ್ ಆಗ್ಬಿಡುತ್ತೆ.
ಹ್ಞೂ ಹ್ಞೂ ಸ್ಟಾರ್ಟ್ ಆಗುತ್ತೆ. ಹೌದು, ಹರಿಯೋ ನೀರಿಗೆ ದೋಷ ಇಲ್ಲ ಅಂತ ಇದ್ದಾರಾಗ.
ಹಿಂಗಾಗಿದೆ. ಅಂದರೆ ಅದು ಸತ್ಯ. ಅದು ನೋಡಿ, ಅದರಲ್ಲಿ ಮೂಲಿಕೆಗಳು ಇರುತ್ತೆ.
ಹ್ಞೂ
ಈಗ ನೋಡಿ, ಈಗ ಮಳೆಗಾಲ ಬಂದಾಗ ಎಲ್ಲ ಗಿಡಗಳಲ್ಲಿ ಸಮ್ಮರಲ್ಲಿ ಈ ಹಣ್ಣುಗಳು ಬೀಜಗಳೆಲ್ಲ ಉದ್ದಕ್ಕೆ ಕೆಳಗೆ ಬೀಳುತ್ತೆ, ಎಲೆಗಳು ಬೀಳುತ್ತೆ. ಈ ಅದು ಹರಪಿಸೋದು, ಅದು ನೀರಲ್ಲೆಲ್ಲ ಕೊಚ್ಕೊಂಡು ಕೊಚ್ಕೊಂಡು ಅದು ಚೆನ್ನಾಗಿ ಸಾರ ಬಂದ್ಬಿಟ್ಟು ಅದು ತೊಡೆ ನೀರು ಬರುತ್ತೆ.
ಹ್ಞೂ ಹೌದು.
ಅದರಂಥ ಒಳ್ಳೆ ನೀರು ಯಾವ್ದು, ಅದರಿಂದನೇ ಇವತ್ತು ಹೇಳ್ಬೇಕೆ ಒಂದು ಉಲ್ಲೇಖ ಇರೋದು.
ಹ್ಞೂ
ಏನಂದರೆ ತುಲಾಮಾಸದಲ್ಲಿ ತುಲಾ ಸ್ನಾನ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಇಲ್ಲಿ ಏನಕ್ಕೆ ಅದು ಅಂದರೆ ಇದೆಲ್ಲ ಹರಪಿಸಲಾಗಿರುತ್ತಲ್ವ, ಅದರಿಂದ ಸ್ನಾನ ಮಾಡಿ ಅಂತ.
ಹ್ಞೂ ಹ್ಞೂ
ಅಂದರೆ ಈ ರೀತಿ ನೋಡಿದಾಗ ನಮ್ಮಲ್ಲಿ ಅಲ್ಲೇ ಇದೇ ರೀತಿ ಆಯಿತು ಹೋಯ್ತು, ಬಾವಿ ತೋಡಬೇಕಲ್ಲ ಹೇಗೆ ಅಂತ.
ಹ್ಞೂ
ಅದೆಲ್ಲ ಒಬ್ಬರು ಅಲ್ಲಿ ಒಬ್ಬರು ಭಾರಿ ವಯಸ್ಸಾದವ್ರು ಇದ್ರು.
ಹ್ಞೂ
ಅವ್ರು ತಗೊಟ್ಟು ಬಾರಪ್ಪ ಇಲ್ಲಿ ಒಂದು ಕೆಲಸ ಮಾಡು, ಆಮೇಲೆ ಅಲ್ಲಿ ಓಟು ಒಂದು ತೆಂಗಿನ ಕಾಯಿ ತೊಗೊಂಬರಪ್ಪ ಅಂತ.
ಹ್ಞೂ
ನಾವು ದೊಡ್ಡ ಒಂದು ಎಳ್ನೀರು ತೊಗೊಂಬಂದ್ವಿ.
ಹ್ಞೂ ಹ್ಞೂ
ಆ ತೊಗೊಂಡು ಒಳ್ಳೆ ಬಲ್ತಿರೋ ತೊಗೊಂಡ್ರೆ ಅದನ್ನ ಸುಲಿದು ತೆಂಗಿನಕಾಯಿ ತೊಗೊಂಡ್ರು.
ಹ್ಞೂ
ನಾನು ಏನು ಅಂತ ಕೇಳಿಸಿ, ಏನು ಮಾಡ್ತಾಯಿತ್ತು ತೆಂಗಿನಕಾಯಿ ತೊಗೊಂಡು ಬಾವಿ ತೋಡೆಯ ಅಂತ ಹೇಳಿದ್ರಾಗ, ಏನೋ ಬಾವಿಗೆ ಏನು ತೋಡ್ತಾ ಇದ್ದಾರಲ್ಲ, ಏನು ಮಾಡ್ತಾರೆ ಇಲ್ಲಿ ಅಂತ ನೋಡ್ದ.
ಹ್ಞೂ ಹ್ಞೂ
ಒಬ್ಬ ವಯಸ್ಸಾದವರು ಮುದುಕರು ತೊಗೊಬಿಟ್ಟು ಅದನ್ನು ಕೈಗೆ ತೊಗೊಂಡು ಎಲ್ಲ ಎಲ್ಲಿ ತೋಡಬೇಕು ಏನು ಅಂತ ಮನೆಗೆಲ್ಲ ಸುತ್ತಿದ್ರು.
ಹ್ಞೂ
ಎಲ್ಲದಕ್ಕೆ ಏನು ಹಿಂಗೆ ತೊಗೊಂಡು ಹೋಗ್ತಾರೆ ಕೈಯಲ್ಲಿ ಸುತ್ತೋದು, ಏನು ಹೋಗ್ತಾರೆ ಏನು ಹೋಗ್ತಾರೆ ಏನಿಗೆ ಅಂತ.
ಹ್ಞೂ
ಸರಿ ಅಂತ ಲಾಸ್ಟಲ್ಲಿ ಅಂತ ಲಾಸ್ಟ್ ಒಂದು ಕಡೆ ಬಂದ್ಬಿಟ್ಟು ನಿಂತ್ಕೊಳ್ತೆ, ಹಿಂಗೆ ಮಲಗಿರೋದು ಕಾಯಿ ಹಿಂಗೆ ಎತ್ತ ಹಿಂಗೆ ನಿಂತ್ಕೊಳುತ್ತೆ.
ಹಾಂ
ಏನು ಆಯ್ತಲ್ಲ ಇದು ಅಂತ. ಆವಾಗಲೇ ನಾನು ಒಂದು ಸ್ವಲ್ಪ ಕ್ಯೂರಿಯಾಸಿಟಿ ಇದು.
ಹ್ಞೂ
ಅವನ ಅಜ್ಜನ ಅಂತ ಕೇಳಿದೆ, ಏನಜ್ಜ ಇದು ಹಿಂಗೆ ಏನು ಎತ್ತ ಅಂತ. ಆಗ ಹೇಳಿದ್ರು, ಎಲ್ಲಪ್ಪ ನೋಡೋಣ, ಇವರು ಎಲ್ಲರೂ ಬರಲ್ಲಪ್ಪ ಇದು, ಕೆಲವರು ಹಸ್ತರೇಖೆಗಳಲ್ಲಿ ಮಸ್ತರೇಖೆ ಅಂತ ಇರುತ್ತೆ, ಅಂಥವ್ರಿಗೆ ಬರುತ್ತೆ, ಅಂಥವ್ರಿಗೆ ಆರಾಮ ಸಿಗುತ್ತೆ, ಅದೊಂದಿದೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ನಾನು ರಿಸರ್ಚ್ ಮಾಡಿಕೊಂಡೆ ಈ ಬುಕ್ಸಲ್ಲಿ ಅಲ್ಲೆಲ್ಲ ವಿಮರ್ಶೆ ಮಾಡಿ ಕಲ್ತಾಗ.
ಹ್ಞೂ ಹ್ಞೂ ಹ್ಞೂ
ಈ ಗದಗಿಂತ ಸುಮಾರು ಬುಕ್ಸ್ಗಳಿವೆ, ಅದು ಒಳ್ಳೆ ಅಸ್ಟ್ರಾಲಜಿ ಆಗಲಿ ಈ ವಾಸ್ತು ವಿಚಾರದೆಲ್ಲ.
ಹ್ಞೂ ಹ್ಞೂ ಸರಿ ಸರಿ.
ಅಲ್ಲಿ ಕೇಳಿದಾಗ ಅಲ್ಲಿ ನೋಡಿದಾಗ ಅವ್ರೇನು ಹೇಳಿ ಗೊತ್ತಾ, ಈ ಜಲರಾಶಿಗಳು ಅಂತ ಇದೆ, ಯಾವುದು ಮೀನರಾಶಿ, ಈ ಕಟಕ ರಾಶಿ, ವೃಶ್ಚಿಕ ರಾಶಿ, ಜಲರಾಶಿ, ಜಲ ಲಗ್ನ, ಇವೆಲ್ಲ ಆ ಥರ ರೀತಿ ಅವ್ರಿಗೆ ಬ್ಲೈಂಡಾಗಿ 100% ಅವ್ರಿಗೆ ನೀರು ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾರೇ ಇರಲಿ, ಒಂದು ರೂಪಾಯಿ 99 ಭಾಗ ನಾನು ಪರೀಕ್ಷೆ ಮಾಡಿರೋ ಪ್ರಕಾರ ಎಲ್ಲ ಸಿಕ್ಕಿದೆ ಅವ್ರಿಗೆ.
ಹ್ಞೂ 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 ಹ್ಞೂ
ಬರೀ ನಕ್ಷತ್ರ ಇದ್ದಾಗ ಅವ್ರ ಮನೆಗೆ ಸಿಕ್ಕೇ ಸಿಗುತ್ತೆ. ಅದೊಂದು ಉಲ್ಲೇಖ, ಅದೊಂದು ಆಯಿತು. ಅದೇ ಒಂದು ಕಂಡು ಹಿಡ್ದಂಗೆ ಆಯ್ತು. ಇನ್ ಕೇಸ್ ಏನು ಕಂಡು ಹಿಡ್ದೇ ಹೋದ್ರೂ ಕೆಲವು ಜಿಯಾಲಜಿಕಲ್ ಬರೋರು ಅದು ಮುಂದೆ ಅದೇನಾದ್ರು ರಾಡ್ಸ್ ಇಟ್ಟು ಅದೆಲ್ಲ ಇಟ್ಟು ಎಲ್ಲ ಮಾಡಿ ಇಷ್ಟು ಅಡಿಗೆ ಇಷ್ಟೇ ಬರುತ್ತೆ ಇಷ್ಟೇ ಬರುತ್ತೆ ಅಂತ.
ಹ್ಞೂ ಹ್ಞೂ
ಆಮೇಲೆ ನನಗೆ ಅನುಭವ ಬರ್ತಾ ಬರ್ತಾ ನಜೀರ್ ಸಾಬ್ರ ಅನುಭವ ನಾನು ನೋಡಿಕೊಂಡೆ.
ಹ್ಞೂ ಹ್ಞೂ
ಅಲ್ಲಿ ಹೋದಾಗೆಲ್ಲ ಹೇಳೋದು, ಯಾವ ಹಳ್ಳಿಗೆ ಹೋದಾಗ ಸರಿ ಕೊಡೋದು ಮಾಡೋದು ಅವ್ರು ಹೇಳ್ಕೊಡೋದು, ಅಲ್ಲೆಲ್ಲ ಮಾಡಿ ಬಾಕಿದೆಲ್ಲದಕ್ಕೂ ನೀರು ಬಂದಿದೆ.
ಹ್ಞೂ ಹ್ಞೂ
ಹೆಚ್ಚು ಕಡಿಮೆ ಒಂದು 1800 borewell ಹಾಕ್ಸಿರ್ಬೋದು ನನ್ನ ಒಂದು ಸುಮ್ಮನೆ ಒಂದು ಕೈ ಎಣಿಕೆಯ ಪ್ರಕಾರ ಇರಬಹುದನೋ ಅಂತ.
ಹಾಂ ಹ್ಞೂ ಹ್ಞೂ
ಇನ್ನು ಅದಕ್ಕಿಂತ ಹೆಚ್ಚಿರ್ಬೋದು ಗೊತ್ತಿಲ್ಲ. ಬಟ್ ಅದನ್ನೇ ಒಂದು ಲಿಸ್ಟ್ ಮಾಡಿ ಎಲ್ಲ ಒಂದೊಂದೇನು ಬರ್ಸ್ಕೊಂಡು ಅದು ಒಂದು ಏನೋ ಸಹಿ ಹಾಕ್ಸ್ಕೊಂಡು ಇಟ್ಟಿದ್ರೆ ಅದೇ ಒಂದು ಏನೋ ಗಿನ್ನಿಸ್ ರೆಕಾರ್ಡ್ ಆಗಿತ್ತೋ ಏನೋ ಗೊತ್ತಿಲ್ಲ.
ಹ್ಞೂ
ಅದು ಅದು ಒಂದು ವಿಚಾರ ಆಯಿತು.
ಹ್ಞೂ
ಆವಾಗಲಿಂದ ನಾನು ಬಂದು ಇಲ್ಲಿ ಬಂದಾಗ ಒಂದು ತೆಂಗಿನಕಾಯಿ, ಅದ್ರ ಅದೇ ವಿಚಾರ ಇಟ್ಕೊಂಡೆ, ತೆಂಗಿನಕಾಯಿಂದ ಹೆಂಗೆ ಮಾಡೋಣ ಅಂತ.
ಹ್ಞೂ
ತೆಂಗಿನಕಾಯಿ ಈ ಥರ ಸ್ಟ್ರೈಟಾಗಿ ಇಟ್ಟಿರ್ತೇವೆ ನಾವು.
ಹ್ಞೂ
ಎಷ್ಟು ಅಂದರೆ ಯಾವ ಬೇಕಾ ಎಲ್ಲ ಬೇಕಾ ಕೆಲವೆಲ್ಲ ಹಂಗೆ ಗೊತ್ತಾ, ಇಲ್ಲ ನೀನು ಏನೋ ಒಂದು ಮೋಸ ಮಾಡ್ತೀಯ ಹಿಂಗೆ ಅಂದ್ಬಿಟ್ಟು ಹಿಂಗೆ ಅಂದ್ಬಿಡ್ತೀಯ ಅಂತ.
ಹಾಂ
ಇಲ್ಲಪ್ಪ ಆಯ್ತು ಇದೆಲ್ಲ ಬಟ್ಟೆ ಕಟ್ಟಿ ಅಂತ, ಫುಲ್ ಬಟ್ಟೆ ಕಟ್ಬಿಟ್ಟು ಹಿಂಗೆ ಇಡೋದು ಈ ರೀತಿ ಇಟ್ಕೊಂಡು ತೆಂಗಿನಕಾಯಿ ಹಿಂಗೆ ಮಲಸೋದು ಹಿಂಗೆ ಮಲ್ಕೊಂಡು ಹಿಂಗೆ ಆಯಿತು.
ಹಾಂ ಹ್ಞೂ
ಫಸ್ಟ್ ಒಂದು ವರ್ಷ ಗೊತ್ತಾ, ಸೂರ್ಯನಿಗೆ ಒಂದು ನಮಸ್ಕಾರ ಆಗ್ತಿದ್ದೆ.
ಹ್ಞೂ
ಏನಿದು ನಮ್ಮ ಸಾಕ್ಷಾತ್ ದೇವರು ಬಂದು ಸೂರ್ಯನಾರಾಯಣ, ಸೂರ್ಯನಿಗೆ ನಮಸ್ಕಾರ ಮಾಡಿ ಆಮೇಲೆ ಅವ್ರ ಮನೇಲಿ ಕೇಳ್ತಿದ್ದೆ, ನಿಮ್ಮ ಮನೆ ಓನರ್ ಯಾರಪ್ಪ ಇದ್ದಾರೆ ಬನ್ನಿ ಅಂತ.
ಹ್ಞೂ
ಅವ್ರು ಬಂದಾಗ ಏನೋ ನಾರ್ತ್ ಈಸ್ಟ್ ಕಾರ್ನರ್ ನಿಲ್ಲಿಸ್ತೀವಿ ಅವ್ರಿಗೆ. ನಿಲ್ಲಿಸ್ಬಿಟ್ಟು ಆಯ್ತಪ್ಪ ನಿಮ್ಮ ಮನೆ ದೇವ್ರು ಯಾರು, ಇಲ್ಲ ಹೆಣ್ಣು ದೇವರು ಇದ್ದಾರೆ, ಗಂಡು ದೇವರು ಏನು ಅಂತ ಅವ್ರು ಕೇಳ್ಕೊಂಡು ಅವ್ರ ಜೊತೆಯಿಂದ ತಿಳ್ಕೊಳ್ಬೇಕು ನಾವು.
ಹೌದು.
ಅವರು ಸಬ್ಸ್ಟಿಟ್ಯೂಟಾಗಿ ನಾನು ಕೇಳ್ಕೊಳ್ಬೇಕು ಅದನ್ನು, ಅವ್ರ ಪರವಾಗಿ ನಾನು ಕೇಳಬೇಕು ಅವ್ರನ್ನ.
ಹಾಂ ಹಾಂ, ಅವ್ರ ಪರವಾಗಿ. ಹ್ಞೂ ಹ್ಞೂ
ನೋಡಪ್ಪ ಇವ್ರಿಗೆ ಈ ಥರ ಬಂದಿದ್ದೀನಿ, ಇವ್ರ ಮನೆಗೆ ನೀರು ಬೇಕು, ಇದೆ ನೀರು ಬೇಕಾಗುವ ಒಂದು ಅವಶ್ಯಕತೆ ಇದೆ, ಅದಕ್ಕೋಸ್ಕರ ನೀನು ಒಂದು ಅಪ್ಪಣೆ ಕೊಟ್ಟರೆ ದಾರಿ ತೋರಿಸು ಅಂತ.
ಹ್ಞೂ ದಾರಿ ತೋರಿಸ್ಬೇಕು.
ಅವ್ರು ಕೇಳ್ಬಿಟ್ಟು ಅವ್ರಿಗೆ ಹೇಳ್ತೇನೆ, ನೋಡಮ್ಮ ಈ ಕಾಯಿ ಕೊಡ್ತೀನಿ ತಗೋ, ನಿಮ್ಮ ಮನ್ಸಾರೆ ನೀವು ಪೂಜೆ ಮಾಡ್ಕೊಂಡು ಒಂದು ಸಂಕಲ್ಪ ಮಾಡ್ಕೊಂಡು ನಂಗೆ ಕೊಡಿ ಅಂತ. ಅವ್ರು ಸಂಕಲ್ಪ ಮಾಡಿಕೊಟ್ಟಾಗ ನಂಗೆ ಕೊಡ್ತಾರೆ. ಕೊಟ್ಟಾಗ ಅವರು ಒಂದು ಬಾಟ್ಲಲ್ಲಿ ನೀರು ಇಟ್ಕೊಂಡು 3 ಸಲ ನೀರು ಆದ್ಮೇಲೆ ಉಯ್ರಿ ಅಂತ ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಉಯ್ದು ಕೊಟ್ಟಾಗ ಅವ್ರು ಹೇಳ್ತಾರೆ, ಅವರೇ ನಾನು ಹೇಳ್ತೀನಿ, ನಾನು ತೊಗೊಂಬಂದೆ ನೀರು ಬೇಡ ತೆಂಗಿನಕಾಯಿ, ನೀವು ಯಾವುದನ್ನು ತೊಗೊಂಬನ್ನಿ, ಸಣ್ಣದನ್ನ ತೊಗೊಂಬನ್ನಿ, ಅವ್ರೇನು ಗೊತ್ತಾ ಇದು ಒಳಗೆ ನಿಮ್ದೇನು ಮ್ಯಾಜಿಕ್ ಇಟ್ಟಿದ್ದೀರಾ ಅನ್ನೋರು.
ಹ್ಞೂ ಹಾಂ ಹಾಂ ಹಾಂ
ಅದು ಬೇರೆ ಜನ, ಇದು ಏನಿಗೆ ಮ್ಯಾಜಿಕ್ ಬರುತ್ತೆ, ಮ್ಯಾಜಿಕ್ ಬರ್ಲಿಕ್ಕೆ ಸಾಧ್ಯ ಇಲ್ವಲ್ಲ ಇದು ಅಂತ. ಆಯ್ತು, ಅದಕ್ಕೋಸ್ಕರ ನಿಮ್ಮ ಮನೆಯಲ್ಲೇ ನಿಮ್ಮ ಮನೆ ತೆಂಗಿನಕಾಯಿಗೆ ತಂದು ಕೊಡಿ ಮಾಡಿ ಅಂತ.
ಹಾಂ ಹಾಂ
ಆದ್ದರಿಂದ ಆ ರೀತಿ ಮಾಡಿದಾಗ ಎಲ್ಲ ಜನರು ಎಲ್ಲ ಭಾರಿ ಒಂಥರ ಇಂಟ್ರೆಸ್ಟ್. ಏನು ಒಂದು ಸಾರಿ ಬಾವಿ ನೀರು ನೋಡೋಕ್ಕೆ ಹೋಗ್ಬೇಕಂದ್ರೆ ಅಲ್ಲಿ ಏನು ಜನ ಸಮೂಹನೇ ಬೇಡ, ಏನು 50 ಜನ 100 ಜನ ಅಲ್ಲಿ ಪಕ್ಕದವ್ರು ನಮ್ಮನ್ನು ಸ್ವಲ್ಪ ನೋಡಿ, ನಮಗೂ ನೋಡಿ, ನಮಗೂ ನೋಡಿ ಅಂತ ಆ ರೀತಿ ನೋಡ್ಕೊಂಡು ಆಮೇಲೆ ಅದ್ರಲ್ಲಿ ಹೋಗ್ತಾ ಇದ್ದಾಗ ಏನಾಗುತ್ತೆ ಅಂದರೆ, ಆ ಜಲ ಒಂದು ಜೀವಜಲ ಎಲ್ಲಿ ಇರುತ್ತೋ ಅಲ್ಲಿ ಇರ್ಬೇಕನ್ನೋ ಗೊತ್ತಾ, ಒಂಥರ ವೈಬ್ರೇಷನ್ ಎಲ್ಲ ಮೈ ಎಲ್ಲ ಎಳೀತಂಗೆ ಈ ಆಕರ್ಷಣ ಶಕ್ತಿ ಜಾಸ್ತಿ ಆಗುತ್ತೆ.
ಹ್ಞೂ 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 ಹಾಂ ಹಾಂ ಹ್ಞೂ
ಒಂಥರ ಸಿಕ್ಕಾಟ್ ಭಾರ ಆಗ್ಬಿಡುತ್ತೆ ಕೈ, ಎತ್ತಾಗ ಎಲ್ಲ ಜೋಮ್ ಹಿಡ್ದಂಗೆ ಎಲ್ಲ ಹಿಂಗೆ ಇಟ್ಕೊಂಡಿರುತ್ತೆ ಕೈನ, ಹಿಂಗೆ ಇಟ್ಕೊಂಡು ಏನು ಕೈ ತಡಿಯೋಕ್ಕಾಗಲ್ಲ, ಏನು ನೋವು ಒಂದು ಇಲ್ಲಿಂದ ಇಲ್ಲಿಗೆ ಒಂದು ದಿನಕ್ಕೆ ಒಂದು 2-3 ಮನೆಗಳು ನೋಡೋ ಅಷ್ಟರಲ್ಲಿ ಕೈ ಎಲ್ಲ ನೋವು ಬಂದ್ಬಿಡುತ್ತೆ.
ಹ್ಞೂ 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 ನೋವು ಬಂದ್ಬಿಡುತ್ತೆ. ಹ್ಞೂ
ಆ ಕಾಯಿ ಅಷ್ಟು ತೂಕ ಇರುತ್ತೆ. ಈಗ ಒಂದು ಒಂದು ಮೂಲೆಯಲ್ಲಿ ಭಾರ ಇಟ್ಟಾಗ ಇದೆಲ್ಲ ಇಟ್ಟಾಗ ಸಿಕ್ಕಾಟ್ ಭಾರ ಎತ್ತಲಿಕ್ಕಾಗಲ್ಲ ಅದು.
ಹೌದು ಹೌದು. ಹ್ಞೂ ಹ್ಞೂ
ಆ ರೀತಿ ಆಮೇಲೆ ಒಂದು ಅಲ್ಲೆಲ್ಲ ನೋಡಿದಾಗೆಲ್ಲ ತೆಗೆದಾಗ ಮಾಡಿದಾಗ ಓ ಎಲ್ಲೋ ಇಲ್ಲಿ 100% ಬಂದೇ ಬರುತ್ತೆ ಅಂದ್ರೆ ಹಾಗೂ ಅದನ್ನು ನೋಡ್ಕೊಂಡು ನಾನು ನಾರ್ತ್ ಈಸ್ಟ್ ಎಲ್ಲಿ ಬರುತ್ತೆ, ಅದು ಒಂದು ಅಗ್ನಿಮೂಲೆ ನೋಡಿಸುತ್ತೆ, ಅಗ್ನಿಮೂಲೆಯಲ್ಲಿ ಹಾಕಬಾರ್ದು, ನಾಳೆ ಮತ್ತೆ ತೊಂದರೆ ಆಗುತ್ತೆ, ಅಗ್ನಿಮೂಲೆಯಲ್ಲಿ ಇರಬಾರ್ದು ನೀರು ಅಂತ.
ಹ್ಞೂ ಹ್ಞೂ ಹ್ಞೂ
ಆ ರೀತಿ ನಾರ್ತ್ ಈಸ್ಟಲ್ಲಿ ಇಲ್ಲಾಂದರೆ ಆದಷ್ಟು ಪೂರ್ವಕ್ಕೆ, ಇಲ್ಲ ಆದಷ್ಟು ಉತ್ತರದ ಒಳಗಡೆ ಇರಬೇಕು, ಆಮೇಲೆ ವಾಯು ದಿಕ್ಕಲ್ಲಿ ಹಾಕ್ಬಾರ್ದು ಯಾವತ್ತೂ ಅಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅವೆಲ್ಲ ನೋಡ್ಕೊಂಡು ಅದರ ರೀತಿಗಳು ಇರ್ತಾ ಇರಬೇಕು. ಅದು ಇವರೇ ಮಾಡ್ಕೋತಾ ಕೈಯೋ ಮಾಡಿದ್ದಾರೆ ಕೆಲವರೆಲ್ಲ ಕರೆಕ್ಟಾಗಿ ನಾರ್ತ್ ಈಸ್ಟಲ್ಲಿ ಹಾಕ್ಬಿಡ್ತಾರೆ.
ಹ್ಞೂ
ಅದು ಒಂದು ಏನು ವಾಸ್ತು ಪುರುಷನ ತಲೆ ಕರೆಕ್ಟಾಗಿ ಇರುತ್ತೆ, ಅಲ್ಲಿ ತಗೊಂಡು ಕರೆಕ್ಟಾಗಿ ಡ್ರಿಲ್ಲಿಂಗ್ ಮಿಷಿನ್ ಹಾಕಿ ಕೊಡಿಸ್ತಾರೆ. ಅಂದರೆ ಏನು ಸ್ವಾಮಿ ಇದು ಏನು ತಪ್ಪ ಒಳ್ಳೆಯದು ನೀವು ಹೇಳಿ. ತಲೆ ಏನು ಬೋರ್ ಕೊರೆದಾಗ ಆ ಮನುಷ್ಯ ಬದುಕ್ತಾನ? ವಾಸ್ತು ಪುರುಷ ಅನ್ನೋದು ವಾಸ್ತು ದೇವ ಆದ, ವಾಸ್ತು ಪುರುಷನಾದ, ಆಮೇಲೆ ದೇವನಾದ, ವಾಸ್ತು ದೇವನಿಗೆ ತಲೆ ಮೇಲೆ ಭಾರ ಹಾಕ್ಬಿಟ್ರೆ ಏನಾಗ್ತದೆ?
ಹ್ಞೂ
ಅದರಿಂದನೇ ಹೇಳೋದು ಏನಾಗ್ತಾರೆ, ಈ ಕಂಬಗಳಲ್ಲಿ ಕಾಲಮ್ಸು ಅವೆಲ್ಲ ನಾರ್ತ್ ಈಸ್ಟ್ ಕಾರ್ನರ್ ಕರೆಕ್ಟಾಗಿ ಹಾಕೋಂಗಿಲ್ಲ, ಅಂದ ಏನೋ ನಡುವಲ್ಲಿ ಅಂದರೆ ಬ್ರಹ್ಮಸ್ಥಾನದಲ್ಲಿ ಹಾಕೋಂಗಿಲ್ಲ ಅಂತ ಇವೆಲ್ಲ ಒಂದು ವಿಚಾರ.
ಹ್ಞೂ
ಅದನ್ನ ತಿಳ್ಕೊಳ್ಬೇಕು ಜನರು. ಇವ್ರೇನು ಗೊತ್ತಾ ಏನಾಗುತ್ತೆ ಹಾಕ್ಬಿಟ್ರೆ ಏನಾಗುತ್ತೆ, ಈಗ ಆರ್ಕಿಟೆಕ್ಚರ್ದು ಅವ್ರಿಗೆ ಅಂತ ಒಂದು ಡಿಸೈನ್ ಬೇಕು ಅವ್ರಿಗೆ, ಇಲ್ಲಿಂದ ಬಾಕ್ಸಿ ಈ ಥರ ಮಲ್ಸ್ಬಿಟ್ರೆ ಹಿಂಗಾಗ್ಬಿಟ್ರೆ ಚೆನ್ನಾಗಿ ಕಾಣುತ್ತೆ ಹೋಗು ಅಂತ.
ಈ ತೆಂಗಿನಕಾಯಿ ಅಲ್ಲದೇನೆ ಈ ಕವೆ ಥರ ಒಂದು ಇಟ್ಕೊಂಡು ನೋಡ್ತಾರೆ.
ಅದು ಗಣಿಗಲೇ ಗಿಡದ್ದು.
ಹಾಂ ಹಾಂ
ಈ ಗಣಗಲೆ ಗಿಡ ಬರುತ್ತೆ, ಅದು ಕವೆ ಥರ ಇರುತ್ತೆ.
ಹೌದು.
ಅದನ್ನು ಬೇಕಾ ಅದು ನೀವು ಬೇಕಾದ್ರೆ ಮಾಡ್ಬೋದು.
ಹಾಂ ಹಾಂ.
ಈಗ ನಿಮ್ಮದೇನೇ ಇರ್ಬೋದು ರಾಶಿ.
ನಂದು ವೃಶ್ಚಿಕ.
ಓಹ್ ಆಯ್ತು, ಹಂಗೆ ನೀವು ಹೆಚ್ಚು ಕಮ್ಮಿ ವೃಶ್ಚಿಕ ರಾಶಿ ಅಂದರೆ ನೀವು ಜಲತತ್ವದವರೇ. ನೀವು ಜಲತತ್ವದವರಿಗೆ ಆಟೋಮೆಟಿಕ್ ಸಿಗುತ್ತೆ. ಈಗ ಬೇಕಾದ್ರೆ ನಿಮ್ಮಿಂದ ಬೇಕಾದ್ರೆ ನಾನು ಪರೀಕ್ಷೆ ಮಾಡಿ, ಹೌದಾ ನನ್ನ ಕೈಯಿಂದ ಬರುತ್ತೆ ಅಂತ ನಿಮ್ಮ ಕೈಯಿಂದ ಬೇಕಾದ್ರೆ ನೋಡ್ಬೋದು.
ಹ್ಞೂ
ಈ ಕೈಯಿಂದ ಎರಡು ಕೈ ಬೆರಳು ಹಿಂಗೆ ಇಟ್ಕೊಳ್ಳಿ, ಹಿಂಗೆ ಇಟ್ಕೊಂಡಾಗ ಏನಾಗುತ್ತೆ, ಸಡನ್ನಾಗಿ ಕೊಂಡಾಗ ಏನು ಹಿಂಗೆ ಪ್ರೆಸ್ ಮಾಡಿದಾಗ ಏನಾಗುತ್ತೆ, ಈ ಕುಮೇದ ಎರಡಾಗಿ ಜಾಯ್ನ್ ಆದರೆ ಆಟೋ ಜಾಯ್ನ್ ಆಗುತ್ತೆ ಅದು ಹಸಿ ಕಡ್ಡಿ.
ಹ್ಞೂ ಹ್ಞೂ ಹ್ಞೂ.
ಅದೇ ಹಿಂಗೆ ಹೋದಾಗ ಏನು ಅದು ಎಲ್ಲೇ ನಿಮಗೆ ಜಾಯಿನ್ ಆಗುತ್ತೆ, ಹಿಂಗೆ ಆಡಿದಾಗ ಎಲ್ಲಿ ಹಿಂಗೆ ಹೋಗ್ತಾ ಹೋಗಿ ಆ ಕಡ್ಡಿ ಹೆಂಗುತ್ತೆ ಆಟೋಮೆಟಿಕ್ ಟರ್ನ್ ಆಗುತ್ತೆ.
ಹಾಂ,
ಅದು ಟರ್ನ್ ಆದಾಗ ಅಲ್ಲಿ ಜಲ ಒಂದು ಸಮೂಲ ಇದೆ ಅಲ್ಲಿ ಅಂತ ಅರ್ಥ ಆಗುತ್ತೆ ನಮಗೆ.
ಟರ್ನ್ ಆಗುತ್ತೆ. ಹ್ಞೂ
ಅದು ನಮಗೆ ತಿಳ್ಕೊಳ್ಬೇಕು ನಾವು ಅದನ್ನು. ಅದನ್ನು ಬಾಯ್ಬಿಟ್ಟು ಹೇಳಲ್ಲ, ಅದು ನಮ್ಗೆ ಅದು ಕೆಲವಂತ ಏನೋ ಅಂತ ಚಿಹ್ನೆಗಳು ಅಂತ ಹೇಳ್ತೀವಿ ಅದನ್ನು.
ಹ್ಞೂ ಹ್ಞೂ
ಅವಾಗ ಅದ್ರ ಆ ಕಡ್ಡಿ ಅಂತ ನೋಡ್ಬೋದು. ಒಂದು ಬಂಗಾರದ ಉಂಗುರ, ಒಂದು ಬಂಗಾರ ಚೈನಲ್ಲಿ ಚೈನ್ ಹಾಕೊಂಡು ಕಟ್ಕೊಂಡು ಎಷ್ಟು ಹಿಂಗೆ ಇಟ್ಕೊಂಡಾಗ ನಾವು ಎಲ್ಲಿ ನೀರು ಆ ಜಾಗದಲ್ಲಿ ನೋಡಿದಾಗ ಹಿಂಗೆ ಸುತ್ತುತ್ತದೆ ಹಾಗೆ.
ಹ್ಞೂ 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 ಹ್ಞೂ
ಎಷ್ಟೇ ನಿಮಗೆ ನಿಲ್ಲಿಸೋದು ಮಾತ್ರ ಸುತ್ತುತ್ತೆ. ಅದು ಇವತ್ತು ತೆಂಗಿನಕಾಯಿ ಅಷ್ಟೇ, ನಾವು ಹಿಂಗೆ ಇಟ್ಕೊಂಡು ಹೋಗಿರ್ತೀವಿ ಇಂಥ ಜಾಗದಲ್ಲಿ ಇಲ್ಲಿದೆ ನೀರಲ್ಲಿ ಇದ್ದಾಗ ಬೇಕಾದ್ರೆ ಒಂದು ಕಡ್ಡಿ ತೊಗೊಳ್ಳಿ, ಯಾವ್ದಾದ್ರು ಒಂದು ದೊಡ್ಡ ಒಂದು ಸ್ಟಿಕ್ ತೊಗೊಂಡು ಇಲ್ಲ ಪೆನ್ ತೊಗೊಂಡು ಈ ತೆಂಗಿನಕಾಯಿ ಎಲ್ಲ ಹಿಂಗೆ ಬೇಕಾದ್ರೆ ಹಿಂಗೆ ಮಾಡ್ಕೊಂಡು ಹಿಂಗೆ ಹಿಂಗೆ ಪ್ರೆಸ್ ಮಾಡಿ ನಿಮ್ಗೆ ಗೊತ್ತಾಗುತ್ತೆ ಆ ನೋವು.
ಹ್ಞೂ. ಹಾಂ ಹಾಂ.
ಏನು ಪ್ರೆಷರ್ ಏನು ಮಾಡಿದ್ರೆ ನಿಮಗೆ ಏನು ಇಷ್ಟು ಗಟ್ಟಿಯಾಗಿದೆ, ಏನು ಹಿಂಗೆ ತೊಳ್ಳೋಕ್ಕಾಗ್ತಿಲ್ಲ ಅಂತ. ಆ ಗ್ರಾವಿಟಿ ಹಂಗೆ ಎಳೀತದು. ಆಗ ನಿಮ್ಗೆ ಬರುತ್ತೆ 100% ಅಲ್ಲಿ ನೀರಿದೆ ಅಂತ.
ಯಾಕೆಂದರೆ ಈ ತೆಂಗಿನಕಾಯಲ್ಲಿ ನೀರು ನೋಡೋದಿದೆಯಲ್ಲ, ಇದನ್ನು ನಾನು ಒಂದು ಮನೆ ಕಟ್ಟಿಸುವಾಗ ಮಾಡಿಸಿದ್ದೆ.
ಹೌದಾ?
ಈಗ ಇಲ್ಲ, ಮನೆ ಮಾರಿಬಿಟ್ಟಿದ್ದೀನಿ. 96ಲ್ಲಿ ಹಳೆ ಏರ್ಪೋರ್ಟ್ ರೋಡಲ್ಲಿ ಲೀಲಾ ಪ್ಯಾಲೇಸ್ ಹೋಟ್ಲ್ ಇದೆಯಲ್ಲ, ಅದ್ರ ಹಿಂಭಾಗದಲ್ಲಿ ಒಂದು 20-30 ಸೈಟಲ್ಲಿ
ಹ್ಞೂ ಹ್ಞೂ ಹಾಂ ಹಾಂ ಹಾಂ. ಹೆಚ್ಚು ಕಮ್ಮಿ ಯಾವುದು ವಿಭೂತಿಪುರ ಸಿರುತ್ತೆ ಅನ್ನೋ ಅವೆಲ್ಲ. ಹಾಂ ಹಾಂ, ಅದು ರೈಟ್.
HL third stage ಅಲ್ಲಿ ಒಂದು 20-30 ಮನೆನೇ ಕಟ್ಟಿಸ್ಬೇಕಾಗಿತ್ತು. ಆವಾಗೆಲ್ಲ ಇನ್ನೂ ಬೋರ್ವೆಲ್ಲು ಇವೆಲ್ಲ ನಮ್ಮ ಕೈಗೆಟ್ಕೋವಂಥದ್ದಲ್ಲ.
ಆವಾಗಿರಲಿಲ್ಲ. ಹೌದು ಹೌದು ಹೌದು.
ಜೊತೆಗೆ ಕಾರ್ಪೊರೇಷನ್ ವಾಟ್ರು ಯಾವಾಗಲೂ ಬರೋದು, ಮನೆ ಕಟ್ಟೋಕ್ಕೂ ಒಂದು ನೀರಿನ ಮೂಲ ಬೇಕಲ್ಲ ಅಂತ ಹೇಳಿ ಒಂದು ಬಾವಿ ತೋಡಿಸಿದ್ದೆ.
ಹಾಂ ಸರಿ.
ಒಂದು ಬಾವಿ ತೋಡಿಸಿ ಮನೆ ಕಟ್ಟಿದ್ದು.
ಹ್ಞೂ ಹ್ಞೂ ಹ್ಞೂ.
ಅದಾದಮೇಲೆ 96 ಆದಮೇಲೆ ಮತ್ತೆ ಇವಾಗೆಲ್ಲ ಯಾರು ಬಾವಿ ಅನ್ನೋದು ಇಲ್ಲವೇ ಇಲ್ಲ.
ಇವಾಗೆಲ್ಲ ಬೋರ್ವೆಲ್ಲ ಇಲ್ಲ ಅಂತ, ಇವಾಗಿಲ್ಲ.
ಈಗ ಇರೋ ಬಾವಿಗಳನ್ನೇ ಮುಚ್ತಾ ಇದ್ದಾರೆ.
ಅಲ್ಲಿ ನೀರೇ ಇಲ್ವಲ್ಲ, ಇಲ್ಲ ಹಿಂಗೆ ಹೋಗ್ಬಿಟ್ಟಿದೆಲ್ಲ.
ಅಂದರೆ ನೀವು ಹೇಳ್ದಂಗೆ ಅವರೊಬ್ಬರು ಬಂದು ಖಾಲಿ ಸೈಟಲ್ಲಿ ಈ ತೆಂಗಿನಕಾಯಿನ ಇಟ್ಕೊಂಡು ನೋಡಿದ್ರು, ಕರೆಕ್ಟಾಗಿ ಅದು ಮೇಲೆ ಎದ್ದು ನಿಲ್ತು.
ಹ್ಞೂ ಹ್ಞೂ.
ಅದೇ ಜಾಗದಲ್ಲಿ ಮಾರ್ಕ್ ಮಾಡಿಕೊಟ್ರು.
ಹೌದು.
ಅವರು ಮಾಡಿಕೊಟ್ಟಿದ್ದನ್ನ ನೋಡಿ ನನ್ನ ಪಕ್ಕದಲ್ಲಿ ಒಬ್ಬರು ಮನೆ ಕಟ್ಟಿಸ್ತಾಯಿದ್ರು. ನಾವಿಬ್ಬರು ಸೈಮಲ್ಟೇನಿಯಸ್ ಆಗಿ ಅವರು ಸ್ಟಾರ್ಟ್ ಮಾಡಿದ್ರು, ನಾನು ಮಾಡಿದ್ದೆ.
ಹ್ಞೂ ಹ್ಞೂ ಹಾಂ ಹಾಂ ಹಾಂ.
ಸರ್ ಒಂಚೂರು ಹೇಳಿ ನಮಗೂ ನೋಡಿಕೊಡ್ಲಿ ಅಂತ ಹೇಳಿದ್ರು. ಆಮೇಲೆ ಅವ್ರಿಗೂ ಹೇಳಿ ನೋಡಿಸ್ಕೊಟ್ಟೆ. ಅವರು ಬಾವಿ ಗಿವಿ ತೋಡಿಸ್ಲಿಲ್ಲ, ನಾನು ಬಾವಿ ತೋಡಿಸಿದೆ.
ಹ್ಞೂ ಹ್ಞೂ.
ಚೆನ್ನಾಗಿ ನೀರು ಬಂತು.
ಹಾಂ ಹಾಂ.
ಒಂದು ಹಂತದಲ್ಲಂತೂ ಕೈ ಹಾಕಿ ತಕ್ಕೋಬೋದು, ಅಲ್ಲಿವರೆಗೂ ನೀರು ಬಂದ್ಬಿಡಿ ಚೆನ್ನಾಗಿ ಮಳೆ ಬಂದಾಗ.
ಹೌದೌದು. ಹ್ಞೂ.
ಆಮೇಲೆ ಈಗ ಬಹುಶಃ ಬಾವಿ ಇಲ್ಲ, ಮುಚ್ಚಿಸ್ಬಿಟ್ಟಿದ್ದಾರೆ ಅಂತ ಕಾಣುತ್ತೆ.
ಹಾಂ.
ನೀರಿನ ಮೂಲ ನೋಡೋದು ಅಲ್ಲದೆ ಬೇರೆ ಏನು ನೋಡ್ತೀರಾ ನೀವು ಸೈಟಲ್ಲಿ ಮನೆ ಕಟ್ಟುವಾಗ?
ಹ್ಞೂ. ಅದೊಂದು ಹೇಳ್ತೀನಿ ಕೊಡಿ.
ಈ ಹುತ್ತ ಗಿತ್ತ ಇರುತ್ತೆ ಅಂತ ಇಟ್ಕೊಳ್ಳಿ ಸೈಟಲ್ಲಿ, ಏನು ಮಾಡ್ತೀರಾ
ಇಲ್ಲ, ಅದು ವಿಚಾರ, ಅದೇ ವಿಚಾರ ಹೇಳೋಣ ಅಂತ ಬರ್ತೀನಿ ಈಗ. ಈಗ ಒಂದು ಹೇಳ್ಬೇಕಂದ್ರೆ ಒಂದು ಭೂಮಿ ಅನ್ನೋದನ್ನು ಏನು ಗೊತ್ತಾ, ಈ ಹಿಂದೆ ಈಗ ನಾವು ಈಗ ಒಂದೀಗೆಲ್ಲ ಲೇಔಟ್ ಮಾಡಿರ್ತಾರೆ, ಅದು ಬರೀ ಒಂದು ಮೈದಾನವಾಗಿರ್ಬೋದು, ಇಲ್ಲ ಬೀಡಾಗಿರ್ಬೋದು, ಇಲ್ಲ ಕೆಲವು ಹೊಲಗಳಿರುತ್ತೆ, ಗದ್ದೆಗಳಿರುತ್ತೆ.
ಹೌದು.
ಈಗ ಗದ್ದೆಗಳಲ್ಲೂ ಈಗ ಮನೆಗಳು ಕಟ್ಟಾಗಿದ್ದಾರೆ ಎಂಬುಡಿ, ಅದೇ ಜೋಗು ಮನೆಗಳು ಅಂತ ಆಗಿದೆ ಈಗ. ಆ ಥರ ಏನಾಗುತ್ತೆ, ಆ ಮನೆಗಳು ಫಸ್ಟ್ ಕಟ್ಟೋಗಿದ್ದು ಹೊರಗಿರುತ್ತೆ, ಈ ಡೆಬ್ರೀಸ್ ಅಂತ ಆಗುತ್ತೆ. ಈ ಹಳೆ ಮನೆಗಳೆಲ್ಲ ಒಡೆದಾಕಿರೋ ತೊಳೆದು ಅದು ಅವಶೇಷಗಳೆಲ್ಲ ತುಂಬ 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 ತುಂಬ್ತಾರೆ ಹಳ್ಳಿಗಳಿದ್ರೆ.
ಹ್ಞೂ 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 ಹ್ಞೂ
ಅವಾಗ ಏನಾಯ್ತು ಗೊತ್ತಾ, ಈ ಜನ ಏನು ಮಾಡ್ತಾರೆ, ಮನೆ ಶುದ್ಧಿ ಅಂತ ಫಸ್ಟ್ ಅಲ್ಲಿ ಭೂಶುದ್ಧಿ ಅಂತ ಮಾಡಬೇಕು.
ಹ್ಞೂ
ಯಾರು ಮಾಡ್ತಾ ಇದ್ದಾರೆ ಭೂಶುದ್ಧಿ? ಮಿನಿಮಮ್ ಅಂದರೆ ಭೂಶುದ್ಧಿ ಅಂದರೆ ಒಂದು ಮೊದಲು ಆದರೆ ಈಗ ಹೆಣಗಳು ಅದು ಎಲ್ಲನೂ ಅಂದರೆ ಅದೇ ಉಣ್ತಿರ್ತಾರೆ, ಮೇಲೆ ಒಂದು 5 ಅಡಿ 6 ಅಡಿ ಮಣ್ಣು ಹಾಕಿರ್ತಾರೆ. ಮತ್ತು ಅದನ್ನು ಅವ್ನಿಗೆ ಗೊತ್ತಿರಲ್ಲ. ಇವಾಗ ಕೆಲವೆಲ್ಲ ಇವತ್ತು ಇದೆ, ಈ ಪುಟ್ಟಣ್ಣಳ್ಳಿ ಕೆಲವೆಲ್ಲ ಹೇಳ್ಬಾರ್ದು ಅದನ್ನು, ನಮ್ಗೆ ಒಂಥರ ಹಿಂಸೆ ಆಗುತ್ತೆ ಅದನ್ನು.
ಹ್ಞೂ ಹ್ಞೂ
ಆ ದೇವಸ್ಥಾನಗಳೆಲ್ಲ ಕಟ್ಟಿದ್ದಾರೆ ಅದ್ರ ಮೇಲೆ, ಅಲ್ಲಿ ಹೆಣಗಳೆಲ್ಲ ಸುಡೋರು ಮತ್ತು ಉಣೋರೆಲ್ಲ.
ಹಾಂ ಹಾಂ ಹ್ಞೂ
ಅದೇ ಜಾಗದಲ್ಲಿ ಇವತ್ತು ದೊಡ್ಡ ದೇವಸ್ಥಾನ ಆಗಿದೆ.
ಹ್ಞೂ <laughs>
ಈಗ ಅಲ್ಲಿ ಅದು ಎಷ್ಟು ದೊಡ್ಡದಾಗಿದೆ ಅಂದರೆ ನಾನ್ಕೊಳ್ಳಪ್ಪ ಭಗವಂತ ಏನಪ್ಪ ಇದು ಅಂತ. ಹಂಗಾದ್ರೆ ಭೂಶುದ್ಧಿ ಏನಾಯ್ತು ಅಲ್ಲಿ?
ಹ್ಞೂ
ಅಂದರೆ ಗೊತ್ತಿಲ್ಲದೆ ಮಾಡಿದಾಗ ತಿಳಿದಾಗ ಮತ್ತು ಅದು ಎಲ್ಲರಿಗೂ ಗೊತ್ತು, ಅಲ್ಲಿ ಆ ಊರೂರಿಗೆ ಗೊತ್ತು, ಹಂಗಾಗಿದೆ.
ಹ್ಞೂ ಹ್ಞೂ
ಆ ರೀತಿ ಅದು ಫಸ್ಟ್ ಆಫ್ ಆಲ್ ಭೂಶುದ್ಧಿ ಆಗಬೇಕು.
ಹ್ಞೂ
ಭೂಶುದ್ಧಿ ಅಂತ ಕೊನೆ ಪಕ್ಷ ಒಂದು 5 ಅಡಿನ ತೆಗೀರಿ ಅಂತಾರೆ.
ಹ್ಞೂ ಹ್ಞೂ
ಅಂದರೆ ಅದು ಹೇಳ್ಬೇಕಂದ್ರೆ ಒಂದು ವಾಸ್ತು ಪ್ರಕರಣ ಅಂದರೆ 9 ಅಡಿ ತೆಗಿಬೇಕು ಅಂತ ಹೇಳ್ತಾ ಇದ್ದಾರೆ.
ಹಾಂ
9 ಅಡಿ ಹಳ್ಳ ಮಾಡಬೇಕು, ಏನೋ ಒಂದು ಪಾಯ ಅಡಪಾಯ ಮಾಡೋಕೆ 9 ಅಡಿ ಇರಬೇಕು ಅಂತ.
ಹಾಂ
ಅದರಿಂದ 9 ಸ್ಟೇಜ್ಗಳು, ಅಂದರೆ 9 ಗ್ರಹಗಳು ಹೆಂಗೆ ಬರುತ್ತೆ ಅದೇ ರೀತಿ ಒಂದೊಂದು ಸ್ಟೇಜ್ ಬರುತ್ತೆ.
ಹ್ಞೂ ಹ್ಞೂ
9ಕ್ಕೆ ಒಂದು 10ನೇ ತಾರೀಕು ಬಂದಾಗ ಒಂದು ಸಿಲ್ಟ್ ಲೆವೆಲ್ ಅಂತ ಬರುತ್ತೆ.
ಹ್ಞೂ
ಆ ಲೆವೆಲ್ ಬಂದಾಗ ಬೆಡ್ಡು, ಕಾಂಕ್ರೀಟ್ ಬೆಡ್ ಮಾಡ್ತೀವಿ. ಅದನ್ನು ಮಾಡಿದಾಗ ಅದು 9 ಸ್ಥಾನ ಬರುತ್ತೆ. ಅದು ಈ ಮನೆ ಕಟ್ಬೇಕಾದ್ರೆ ಅದು ಫಸ್ಟ್ ಆನ್ ಮಾಡ್ಬೇಕಂದ್ರೆ ಮನೆಯಲ್ಲೇ ಮಣ್ಣು ಎಲ್ಲ ತೆಗಿಸ್ಬೇಕು.
ಹ್ಞೂ ಹ್ಞೂ ಹೌದು.
ಅದ್ರಲ್ಲಿ ಮಣ್ಣು ತೆಗಿಬೇಕಾದ್ರೆ ಅದೊಂದು ಪರೀಕ್ಷೆ ಇದೆ.
ಹ್ಞೂ
ಫಸ್ಟ್ ಭೂಮಿ, ಈಗ ನಿಮ್ಮಲ್ಲಿ ಈಗ ಆಯಿತು, ಈಗ ಮಂಜುನಾಥ್ ಅವ್ರ ಮನೆ ಒಂದು ಏನೋ ಒಂದು ಸೈಟ್ ತೊಗೊಂಡ್ರು, ನಮ್ಗೆ ಹೇಳಿದ್ರು ನೋಡಿ ನಾಗೇಶ್ ಅವ್ರು ಏನೋ ಒಂದು ಸೈಟ್ ತೊಗೊಂಡು ಹೆಂಗಿದೆ ನೋಡಿ ಅಂತ, ಅದನ್ನ ಪರೀಕ್ಷೆ ಮಾಡ್ಬೋದು.
ಹ್ಞೂ
ಆ ಮಣ್ಣು ತೆಗಿಬೇಕಂದ್ರೆ ಫಸ್ಟ್ ಆಫ್ ಆಲ್ ಅಟ್ಲೀಸ್ಟ್ ಒಂದು ಅಡಿ ತೆಗೆದಾಗ ಅದೇ ಫಸ್ಟ್ ಆಫ್ ಇದ್ಲಿ ಅನಿಸಿಕ್ಕದೆ ಅದು ತಪ್ಪು, ಮೋಸ ಆಗುತ್ತೆ ಅದು.
ಹ್ಞೂ
ಅಂದರೆ ಇವರಲ್ಲಿ ಕಷ್ಟಗಳು ಜಾಸ್ತಿ ಇದೆ, ಇವ್ರ ಮನೆ ಕಟ್ಟೋಕ್ಕಾಗಲ್ಲ, ಇಲ್ಲ ಅರ್ಧಂಬರ್ಧ ಕಟ್ಕೊಂಡು ನಿಲ್ಲಿಸ್ಬಿಡ್ತಾನೆ ಮನೆ ಅಂತ ಹೇಳ್ಬೋದು.
ಹ್ಞೂ ಹ್ಞೂ ಇಜ್ಜಲ್ ಸಿಕ್ಕಬಾರ್ದು.
ಇದ್ರ ಸಿಗಲೇಬಾರ್ದು. ಅಂದರೆ ಕೆಲವು ಮೂಳೆಗಳು ಸಿಗುತ್ತೆ, ಈ ಯಾವುದು ಪ್ರಾಣಿ ಮೂಳೆಗಳು ಏನೋ ಮೂಳೆಗಳಿಲ್ಲ, ಒಟ್ಟಲ್ಲಿ ಮೂಳೆಗಳು ಸಿಕ್ಕಿದ್ರೂ ಆಗ ಏನು ಗೊತ್ತಾ, ಅದಕ್ಕೆ ಒಂದು ಶಾಂತಿ ಅಂತ ಇದೆ, ಅವೆಲ್ಲ ನಾವು ಮಾಡಲೇಬೇಕು ಅವೆಲ್ಲ.
ಹ್ಞೂ
ಅಂದರೆ ಅದಕ್ಕೆ ಭೂಶಾಂತಿ ಅಂತ ಮಾಡಿಬಿಡ್ತೇವೆ. ಅದನ್ನು ಮಾಡಿದೆಲ್ಲ ತೆಗೆದಾಗ ನಡುವಲ್ಲೆಲ್ಲ ತೆಗೆದು ಶುದ್ಧಿ ಮಾಡಿ ನಡುವೆ ಬ್ರಹ್ಮಸ್ಥಾನ ಅಂತ ಮಾಡಿರ್ತೀವಿ ಅಂತ ಹೇಳಿದ್ವಲ್ಲ, ನಡುವಲ್ಲಿ ಗೊತ್ತಾ ಒಂದು ಅಟ್ಲೆ ಕೊನೆ ಪಕ್ಷ 1.5 ಅಡಿ ಅಂದರೆ 1.5 ಮೊಳ ಅಂತ ನಾವು ಹಳ್ಳ ಮಾಡಬೇಕು.
ಹ್ಞೂ
ಹಳ್ಳ ಮಾಡಿದಲ್ಲಿ ನೀರು ಫಸ್ಟ್ ನೀರು ಫಸ್ಟ್ ಹಾಲು ಉಯ್ದು, ನಂತರ ಅದಕ್ಕೆ ಏನೋ ಒಂದು ಬಕೆಟಿಗೆಲ್ಲ 2 ಬಿಂದಿಗೆ 3 ಬಿಂದಿಗೆ ಅಂತ ಲೆಕ್ಕ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ನೀರು ಹಾಕಿ ಹಾಕ್ತೀವಿ. ಅದನ್ನು ನೀರು ಹಾಕಿ ಇಟ್ಬಿಟ್ಟು ಹೋದಾಗ ನಾವು ಅಲ್ಲೆಲ್ಲ ಮತ್ತೆ ಸುತ್ತ ಒಂದು ಅಲ್ಲಿ ಒಂದು ಜಸ್ಟ್ ಒಂದು ವಾಕ್ ಮಾಡೋಂಗೆ ಅಲ್ಲೆಲ್ಲ ವಾಕ್ ಮಾಡ್ತಾ ಇರ್ಬೇಕಾದ್ರೆ ಇಷ್ಟು ಸಮಯ ಅಂತ ಇರುತ್ತೆ, 15 ನಿಮಿಷ 10 ನಿಮಿಷ ಆ ಥರ. ಆ ಗಳಿಗೆಗಳು ನೋಡಿದಾಗ ನೀರು ಎಳ್ಕೊಂಡ್ಬಿಟ್ರೆ ಆ ಮನೆ ಸ್ಥಿರವಾಗಿದೆಯಾ, ಅದು ಆಗಲಿ ಅಂದಲ್ಲ, ಚರ, ಸ್ಥಿರ ಮತ್ತು ನಿತ್ಯ ಅಂತ.
ನಿತ್ಯ
ಆವಾಗ ಅದರಲ್ಲಿ ಮೂರಲ್ಲಿ ಗೊತ್ತಾಗ್ಬಿಡ್ತಾ ಇದ್ದಾರೆ, ಓ ಇದೇ ಚರ ಅಂದರೆ ಚರವಾಸ್ತು ಇದ್ದಾಗ ಪರವಾಗಿಲ್ಲ, ನೀರು ಇದ್ದೇ ಇರುತ್ತೆ ಅಲ್ಲಿ. ಅಟ್ಲೀಸ್ಟ್ ಒಂದು ಅರ್ಧ ಕಾಲು ಭಾಗ ಹೊಡ್ಕೊಂಡು ಮುಕ್ಕಿದೆಲ್ಲ ಹಾಗೇ ಇರುತ್ತೆ ನೀರು ಅಂತ, ಅದು ಚರವಾಸ್ತು, ಇದು ಮನೆಗೆ ಇಂಪ್ರೂವ್ಮೆಂಟ್ ಇದೆ ಅಂತ ಅರ್ಥ ಅದು. ಅದಕ್ಕೆ ಕೆಲವು ಹಾಕಿರ್ತಾರೆ, ಅದು ಎಲ್ಲ ಎಳ್ಕೊಂಡ್ಬಿಡುತ್ತೆ, ನೀರೇ ಇರಲ್ಲ. ಮತ್ತೆ ನೋಡಿದ್ರೆ ಏನಪ್ಪ ಎಲ್ಲ ಕಂಪ್ಲೀಟ್, ಎಷ್ಟು ನೀರು ಇದನ್ನು ಎಳ್ತಾ ಹೋಗುತ್ತೆ. ಅದಾದು ಅಂತ ಭೂಮಿ ಕಡೆ ಗೊತ್ತಾದ ಬೇಕಿಲ್ಲ. ಅವಾಗ ಏನು ಮಿನಿಮಮ್ 10 ಅಡಿ ತೆಗಿಲೇಬೇಕು ನಾವು. ಆಗ ಅದು ಇವಾಗೆಲ್ಲ ಬಂತಿದೆ ಬಂದಿಲ್ಲ ಏನು ಈ ಸೆಲ್ಲರ್ಗಳ ಥರ ಮಾಡೋದು, ಈ ನೆಲಮಾಳಿಗೆ ಥರ ಮಾಡ್ಕೊಂಡು ಆ ರೀತಿ ಮಾಡಿಕೊಂಡ್ರೆ ಆವಾಗ ಸ್ವಲ್ಪ ಈ ದೋಷನ ನಾವು ಕಂಡುಹಿಡಿಬೋದು.
ನಿವಾರಣೆ ಆಗುತ್ತೆ.
ಹೌದು.